ಕುಮಾರ್.
ಗಣಮನ ನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧು ಗುಜರಾಟ ಮರಾಠ ದ್ರಾವಿಡ ಉತ್ಕಲ ವಂಗ, ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಜಯ ಹೇ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಎಪ್ಪತ್ತೊಂಬತ್ತನೇ ಇವತ್ತು ಸ್ವಾತಂತ್ರ್ಯ ಇವತ್ತು ನಮಗೆ ಹೆಂಗ್ ಬಂತು ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ಹೆಂಗ್ ಇರ್ಬೇಕು ಅನ್ನೋದನ್ನು ಕೂಡ ನಾವು ಕಲ್ತ್ಕೋಬೇಕು. ದೊಡ್ಡ ಹಬ್ಬ ಇವತ್ತು ನಮ್ಮ ರಾಜ್ಯದಲ್ಲಿ, ನಮ್ಮ ರ- ಪ್ರಪಂಚದಲ್ಲಿ ನಮಗೆ ಒಂದು ದೊಡ್ಡ ಹಬ್ಬ ಇವತ್ತು.
ಈ ಮಹಾತ್ಮ ಗಾಂಧೀಜಿ, ಅಂಬೇಡ್ಕರ್, ಸುಭಾಷ್ ಚಂದ್ರ ಬೋಸ್, ನೆಹರು ಇನ್ನು ಮುಂತಾದ ಗಣ್ಯ ವ್ಯಕ್ತಿಗಳನ್ನ ಹೇಗೆ ಸ್ಮರಿಸ್ಕೋತೀವೋ ಈ ದಿನ, ಅದೇ ತರ ಇಲ್ಲಿ ಇರ್ತಕ್ಕಂಥ ಪುಟಾಣಿ ಮಕ್ಕಳುಗಳಲ್ಲಿ ಯಾರಾದರೂ ಒಬ್ರು ಅಂಬೇಡ್ಕರ್ ಆಗ್ಲಿ, ಗಾಂಧೀಜಿ ಆಗ್ಲಿ, ಕಿತ್ತೂರು ರಾಣಿ ಚೆನ್ನಮ್ಮ, ವೀರ ಮಹಿಳೆಯರುಗಳು ತುಂಬಾ ಜನ ಇದ್ದಾರೆ. ಕಿತ್ತೂರು ರಾಣಿ ಚೆನ್ನಮ್ಮ, ಒನಕೆ ಓಬವ್ವ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಆ ತರ ಇಲ್ಲೂ ಎಲ್ಲ ಮಹಿಳೆಯರು ಕೂಡ ಈ ಪುಟಾಣಿ ಮಕ್ಕಳು ಅವ್ರ ಸ್ಥಾನಕ್ಕೆ ಯಾರಾದ್ರೂ ಬರ್ಬೇಕು ಅಂತ ಹೇಳಿ ಈ ಮಕ್ಕಳು ತುಂಬಾ ಓದಿ ಎಲ್ಲ ಮುಂದೆ ಬರಬೇಕು. ಹಿಂದಿನ ವ್ಯಕ್ತಿಗಳ ತರಾನೇ ಈ ಪುಟಾಣಿ ಮಕ್ಕಳು ಕೂಡ ಮುಂದೆನೂ ಸಹ ಅವ್ರ ಹೆಸರನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾ.
ಹಾಕಿ ಮೇಡಮ್, ಈಗ ಹಾಕಿ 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 ಹಾಕಿ. ಈ ಕಡೆ ನೋಡಿ, ಈ ಕಡೆ ಬರಬೇಕಾ?
ಈ ಸಮಾರಂಭದಲ್ಲಿ ತಾವು ಧ್ವಜಾರೋಹಣ ಕಾರ್ಯಕ್ರಮವನ್ನು ನಡೆಸಿಕೊಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಇವ್ರಿಗೆ ಅಧ್ಯಕ್ಷರಿಗೆ.
आप सब लोग एक साथ राष्ट्रगान गाइए।
ಬಾಯ ತಿಳ್ಕೊ.
ನ್ಯಾಷನಲ್ ಆಂಥಮ್ ಶುರು ಕರ್. ಜನಗಣ ಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ.
ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ವಂಗ ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ. ತವ ಶುಭ ನಾಮೆ ಜಾಹೆ ತವ ಶುಭ ಆಶಿಷ ಮಾಗೆ ಗಾಹೆ ತವ ಜಯ ಗಾಥ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ.
ಬೋಲೋ ಭಾರತ್ ಮಾತಾ ಕಿ
ಜೈ.
ಎಲ್ರಿಗೂ ನಮಸ್ಕಾರ. ಇಲ್ಲಿ ನೆರೆದಿರುವ ಎಲ್ಲರಿಗೂ ಎಪ್ಪತ್ತೊಂಬತ್ತನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಆ ಫ್ಲಾಗ್ ಹಾಸ್ಟಿಂಗ್ ಮಾಡಿ ರಂಗಸ್ವಾಮಿ ಸರ್ ಚೆನ್ನಾಗಿ ನಮ್ದು ಎಲ್ಲ ಆ, ದಿನಾಚರಣೆ ಆಚರಿಸ್ಕೊಟ್ಟಿದ್ದಕ್ಕೆ ಅವ್ರಿಗೂ ಧನ್ಯವಾದಗಳು. ಮತ್ತೆ ಪಿ ಡಿ ಒ ಸರ್ ಬಂದಿದ್ದಾರೆ, ಅವ್ರಿಗೂ ನಮ್ಮ ಧನ್ಯವಾದಗಳು. ಮತ್ತೆ ಪ್ರತಿಮಾ ಮೇಡಮ್ ಬಂದಿದ್ದಾರೆ, ಅವ್ರು ನಮ್ದು ಯಾವಾಗ್ಲೂ ಆಪ್ತರು, ಯಾವಾಗಿದ್ರು ಎಲ್ಲದಕ್ಕೂ ಬಂದು ಸಪೋರ್ಟ್ ಮಾಡ್ತಾರೆ. ಆ, ಇಲ್ಲಿ ನೆರೆದಿರುವ ಎಲ್ಲ ಊರಿನ ಜನಗಳಿಗೂ ಎಲ್ಲರಿಗೂ ಆ, ಧನ್ಯವಾದಗಳು. ಆಶಾ ವರ್ಕರ್ಸ್ಗೂ ಧನ್ಯವಾದ. ಡಯಟ್ ಮಾಡ್ತಿದ್ದೀರಾ? ತಗೊಳ್ಳಿ ಸರ್. ಸಾವಿರದ ಒಂಬೈನೂರ ನಲ್ವತ್ತೇಳರಲ್ಲಿ ನಮಗೆ ಸ್ವಾತಂತ್ರ್ಯ ಬಂತು. ನಾವಿವಾಗ ಯಾರ ಕೈ ಕೆಳಗಡೆನೋ, ಅಂದ್ರೆ ಇವಾಗ ಮುಂಚೆ ಬ್ರಿಟಿಷ್ ಕೆಳಗಡೆ ಇದ್ವಿ, ನಮ್ಗೆ ಯಾವ್ದಕ್ಕೆ ಸ್ವಾತಂತ್ರ್ಯ ಇರ್ಲಿಲ್ಲ. ಅವ್ರು ಹೇಳ್ದಂಗೆ ಅವ್ರ ಆಡಳಿತದಲ್ಲಿ ಆ ಎಲ್ಲ ಮಾಡ್ಬೇಕಾಗಿತ್ತು. ಇವಾಗ ನಮಗೆ ನಾವು ಆ, ಗಾಂಧೀಜಿ ಕನ್ಸೇನಂತಂದ್ರೆ ಒಬ್ಳು ಮಹಿಳೆ ಮಧ್ಯರಾತ್ರಿಯಲ್ಲಿ ಏನೂ ಭಯ ಇಲ್ಲದೆ ಓಡಾಡ್ಬೇಕು ಅನ್ನೋದು. ಸೊ ಇವಾಗ ಅದು ಫುಲ್ಲು ನೆರವೇರದೆ ಇದ್ರೂನು ಅಟ್ಲೀಸ್ಟ್ ನಮಗೆ ಆ, ಬೆಳಿಗ್ಗೆ ಹೊತ್ತು ಸಂಜೆ ಹೊತ್ತೆಲ್ಲ ನಾವು ಆರಾಮಾಗಿ ಯಾವುದೇ ಭಯ ಇಲ್ದೇನೆ ವುಮೆನ್ ಎಂಪವರ್ಮೆಂಟ್ ಆಗಿರ್ಬೋದು, ಆ, ದೇಶದಲ್ಲಿ ಮಹಿಳೆಯರಿಗೆನೆ ಆ, ಎಷ್ಟೊಂದು ಪ್ರೋಗ್ರಾಮ್ಗಳಿದಾವೆ, ಅದೆಲ್ಲ ಚೆನ್ನಾಗಿ ನಡೀತಾ ಇದೆ. ಏ, ನಮಗೆ ಸ್ವಾತಂತ್ರ್ಯ ಬಂದು ಆ, ಇಷ್ಟು ವರ್ಷ ಆದ್ಮೇಲೆ, ಎಪ್ಪತ್ತೊಂಬತ್ತು ವರ್ಷ ಆದ್ಮೇಲೆ ನಾವು ತುಂಬಾ ಮುಂದುವರೆದಿದ್ದೀವಿ. ಆ, ಎಲ್ಲಾ ವಿಷಯಗಳಿಂದ ಆಡಳಿತಾತ್ಮಕವಾಗಿರ್ಬೋದು ಅಥವಾ ಎಲ್ಲ ಸಾಮಾಜಿಕವಾಗಿರ್ಬೋದು, ಎಲ್ಲಾ ವಿಷಯಗಳಲ್ಲೂ ನಾವು ತುಂಬಾ ಮುಂದುವರೆದು ಆ, ಎಲ್ಲ ನಮ್ಗೆ ಇವಾಗ ಇಂಡಿ ಸ್ವತಂತ್ರವಾಗಿ ನಾವ್ ಇವಾಗ ಒಂದ್ ಅಂಗಡಿ ಇಟ್ಕೋತೀವಿ, ನಮ್ ಕೆಲ್ಸ ನಾವೆಲ್ಲ ಮಾಡ್ತೀವಿ. ಆ, ಇದೆಲ್ಲಾನು ಆ, ಎ- ಎಷ್ಟೋ ಜನ ಇದಕ್ಕೆ ಈ ಸ್ವಾತಂತ್ರ್ಯಕ್ಕೋಸ್ಕರ ಎಷ್ಟೊಂದ್ ಜನ ಆ, ರಕ್ತನೇ ಪ್ರಾಣನೇ ಮುಡಿಪಿಟ್ಟಿದ್ದಾರೆ. ಅವ್ರಿಗೆಲ್ಲ ನಮ್ಮನ್ನ ನಮನಗಳನ್ನ ಸಲ್ಲಿಸುತ್ತಾ ಅದನ್ನ ನಾವು ಮರಿಬಾರ್ದು. ಅವ್ರಿಗೆಲ್ಲರಿಗೂ ನಮ್ಮ ಕೃತಜ್ಞತೆ ಅರ್ಪಿಸುತ್ತಾ ನಾವು ಈ ಜೀವನ ಏನು ನಾವು ಇವಾಗ ಬಾಳ್ತಾ ಇದ್ದೀವಿ, ಅವರ ರಕ್ತದ ಏನ್ ರಕ್ತ ದಾನ ಮಾಡಿದ್ದಾರೆ, ಅವರ ಜೀವನ ಜೀವನೇ ಕೊಟ್ಟಿದ್ದಾರೆ ಎಷ್ಟೊಂದ್ ಜನ, ಅದಕ್ಕೋಸ್ಕರ ಎಷ್ಟೊಂದು ಶ್ರಮ ವಹಿಸಿದ್ದಾರೆ. ಸೊ ಅವ್ರಿಗೆಲ್ಲ ಕೃತಜ್ಞತೆ ತಗೊಂಡು ಮೇನ್ಲಿ ಮಹಾತ್ಮ ಗಾಂಧೀಜಿ ಆಗಿರ್ಬೋದು, ತುಂಬಾ ಜನ ಫ್ರೀಡಮ್ ಫೈಟರ್ಸ್ ಇದ್ದಾರೆ, ಸ್ವಾತಂತ್ರ್ಯ ಹೋರಾಟಗಾರರು ಇದ್ದಾರೆ. ಅವ್ರಿಗೆಲ್ಲರಿಗೂ ನಮ್ಮ ಕೃತಜ್ಞತೆ ಧನ್ಯ ಅವ್ರನ್ನೆಲ್ಲರನ್ನೂ ನೆನಪಿಸ್ಕೊಳ್ತಾ ಅವ್ರಿಗೆ ಧನ್ಯವಾದ ಹೇಳ್ತಾ ಅವ್ರನ್ನ ನೆನಪಿಸ್ಕೊಳ್ತಾ ನಾವು ಈ ಸ್ವತಂತ್ರ ದಿನಾಚರಣೆನ ಆಚರಿಸ್ತಾ ಇದೀವಿ.
ಹಂಗೆ ಮಾಡ್ಬಿಟ್ಟು ಅಲ್ಲೇ ನಿಂತ್ಕೊಳ್ಳಿ, ಹಂಗೆ ನಿಂತ್ಕೊಳ್ಳಿ. ಹಂಗೆ ಹಂಗೆ. ಅಧ್ಯಕ್ಷರು ಉಪಾಧ್ಯಕ್ಷರು ಒಂದೇ ಊರವರಾಗಿರೋದ್ರಿಂದ ಇದು ಸ್ವಲ್ಪ ಚೆನ್ನಾಗಿ ತಗೊಳ್ಳಿ. ಹಿಂದಕ್ಕೆ ಹಿಂದಕ್ಕೆ ಆಗ್ಬಿಡಿ, ಹಿರಿಯ ಜೀವಗಳು ಯಾಕೋ ಬರಲಿ. ಅಮ್ಮ, ನೀವು ಸ್ವಲ್ಪ ಹಿಂದಕ್ಕೆ ಬಂದ್ಬಿಡಿ, ಹಿಂದಕ್ಕೆ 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 ಇನ್ನೂ ಹಿಂದಕ್ಕೆ. ಅಧ್ಯಕ್ಷರು ಉಪಾಧ್ಯಕ್ಷರು ಒಂದೇ ಊರವರಾಗಿರೋದ್ರಿಂದ ಇದು ಸ್ವಲ್ಪ ಚೆನ್ನಾಗಿ ತಗೊಳ್ಳಿ.
ಸುತ್ತೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿರುವಂತಹ ರಂಗಸ್ವಾಮಿ ಸರ್ ಅವರು ಕೂಡ ಈ ಕಾರ್ಯಕ್ರಮವನ್ನ ಉದ್ದೇಶಿಸ್ಬಿಟ್ಟು ಒಂದೆರಡು ಮಾತಾಡ್ಬೇಕು ಅಂತ ಅಂದ್ಬಿಟ್ಟು ಕೇಳ್ಕೊಳ್ತಾ ಇದ್ದೀನಿ.
ಎಂಟತ್ತು ವರ್ಷದಿಂದ ಈ ಸುತ್ತ ಜೀಮಳಿ ಸ್ಕೂಲು ಅಂದ್ರೆ ಒಂದು ತುಂಬಾ ಅದ್ಭುತವಾಗಿ ಚೆನ್ನಾಗಿತ್ತು, ಈಗಲೂ ಚೆನ್ನಾಗಿದೆ. ಎಲ್ಲ ಮಹಿಳೆಯರು ಕೂಡ ಮಕ್ಕಳಿಗೆ ಬಹಳ ಒತ್ತು ಕೊಡಬೇಕು ಓದಕ್ಕೆ. ಮತ್ತೆ ಇಲ್ಲಿ ಯಾವುದೇ ಪ್ರೈವೇಟ್ ಸ್ಕೂಲ್ ಆಗಲೂ ಕೂಡ ಇಲ್ಲಿ ಕೊಡೋ ಅಂಥ ಶಿಕ್ಷಣ, ಇಲ್ಲಿ ಕೊಡೋ ಅಂಥ ಒಂದು ಚಿಕ್ಕದಾಗಿ ಪುಟ್ಟವಾಗಿ ಇಲ್ಲಿ ಏನು ಕಲಿಸ್ತಾರೆ ಅದನ್ನ ದೊಡ್ಡ ಸ್ಕೂಲಲ್ಲೂ ಕೂಡ ಅಷ್ಟೊಂದು ಅದ್ಭುತ ಕಲಿಸಲ್ಲ, ಅಷ್ಟೊಂದು ಶಿಕ್ಷಕರು ಚೆನ್ನಾಗಿ ಮಾಡ್ತಾರೆ. ನಮ್ಮ ಊರಿನ ಒಂದು ಎಲ್ಲರೂ ಕೂಡ ಮಹಿಳೆಯರು ಮತ್ತೆ ಅಣ್ಣ ತಮ್ಮನವರು, ಅಕ್ಕ ತಂಗರು ಎಲ್ಲರೂ ಕೂಡ ಶಿಕ್ಷಣಕ್ಕೆ ಮತ್ತು ಆ ಸ್ಕೂಲ್ಗೆ ಒತ್ತು ಕೊಡಬೇಕು. ಮತ್ತು ಈ ಸ್ಕೂಲಲ್ಲಿ ಜಾಸ್ತಿ ಈ ಹೊರಗಡೆ ಅಡ್ಮಿಷನ್ ಮಾಡೋಕ್ಕೆ ಈ ಸ್ಕೂಲನ್ನ ಉಳಿಸ್ಕೋಬೇಕು ನಾವೆಲ್ಲ ಇಡೀ ಊರಲ್ಲಿ ಎಲ್ಲ ಅಕ್ಕ ತಂಗರು, ಅಣ್ಣ ತಮ್ಮರು ಎಲ್ಲ ಸಪೋರ್ಟ್ ಮಾಡಿ ಈ ಸ್ಕೂಲ್ನ ನಾವು ಪೇರೆಂಟ್ಸ್ ಎಲ್ಲ ಸೇರಿ ಸಪೋರ್ಟ್ ಮಾಡಿ ಮಕ್ಕಳನ್ನ ಇಲ್ಲಿ ಅಡ್ಮಿಷನ್ ಮಾಡಿಸಿ. ಮುಂದಿನ ಪೀರಿಯಡಲ್ಲಿ ಈ ಸ್ಕೂಲು ಹೋದಾಗ ಭಾಳ ಕಷ್ಟ ಆಗುತ್ತೆ. ಮತ್ತು ಮುಂದಿನ ಪೀರಿಯಡಲ್ಲಿ ಏನಾಗುತ್ತೆ ಅಂದರೆ ಭಾಳ ಬಾ ತಂದೆ ತಾಯಿಗಳಿಲ್ಲದಂಥ ಮಕ್ಕಳು, ಬಡವರು ಮಕ್ಕಳು, ಮತ್ತು ಬೇರೆ ಯಾರು ಕೂಡ ಅವ್ರಿಗೆ ಪ್ರೈವೇಟ್ ಸ್ಕೂಲ್ಗೆ ಹೋಗೋ ದುಡ್ಡು ಕಟ್ಕೊಳಕ್ ಆಗೋದಿಲ್ಲ ಅಂತ ಮಕ್ಳು ಇರ್ತಾರೆ. ಇಂಥ ಒಂದು ಶಿಕ್ಷಣ ನಾವು ಉಳಿಸ್ಕೊಬಿಟ್ರೆ ನಮ್ಮ ಊರಿಗೆ ಒಂದರ ಮಾರ್ಗದರ್ಶಿ, ನಮ್ಮ ಒಂದು ಗುರುಗಳು ಇದನ್ನ ಬಿಟ್ಟರೆ ನಾವು ಕಷ್ಟ ಆಗುತ್ತೆ. ಈ ಈ ಊರಲ್ಲಿ ಜಾಸ್ತಿ ಒತ್ತು ಕೊಡಬೇಕು, ಮತ್ತು ಅಡ್ಮಿಷನ್ ಬೇಕು ಇಲ್ಲಿಗೆ. ಮತ್ತು ಬೇರೆ ನಾವು ಯಾವುದೇ ದೊಡ್ಡ ದೊಡ್ಡ ಸ್ಕೂಲ್ ಕಲ್ತರೂ ಕೂಡ ಇಂಥ ಸ್ಕೂಲಲ್ಲಿ ಕಲಿಯೋಕ್ಕಾಗಲ್ಲ, ಅಷ್ಟೊಂದು ಪಾಠ ಚೆನ್ನಾಗಿ ಮಾಡ್ತಾರೆ. ಮತ್ತು ಶಿಕ್ಷಕರಿಗೆ ಮತ್ತು ಊರವ್ರಿಗೆ ಮತ್ತು ಎಲ್ಲರಿಗೂ ಕೂಡ ಈ ಸ್ಕೂಲ್ಗೆ ಬಂದೇನೋ ಉಳಿಸ್ಕೋಬೇಕು ಅಂತ ಹೇಳ್ತಾ ಮುಂದೆನೇ ಅವ್ರಿಗೆ ಎಲ್ಲ ನಮ್ಮ ಇಂಥ ಶಿಕ್ಷಕರು ಬರಲಿ. ಮತ್ತು ಇಲ್ಲಿ ಇಲ್ಲಿ ಕಲಿಯುವಂಥ ಮಕ್ಕಳು ಒಳ್ಳೊಳ್ಳೆ ಉದ್ಯೋಗ ಹೋಗ್ಬೋದು, ಒಳ್ಳೊಳ್ಳೆ ಆಫೀಸರ್ ಆಗ್ಬೋದು, ತಹಸೀಲ್ದಾರ್ ಆಗ್ಬೋದು, ಇನ್ಸ್ಪೆಕ್ಟರ್ ಆಗ್ಬೋದು. ಮತ್ತು ಇದೇ ಥರ ಪಿ ಡಿ ಒ ಸರ್ ಥರ ಇನ್ನೊಂದು ಆಫೀಸಿಗೆ ಹೋಗಿ ಇದೇ ಥರ ಆಫೀಸರ್ ಆಗಿ ಬರ್ಬೋದು. ಶಿಕ್ಷಕರು ನಿಮ್ಗೇನು ಕಲಿಸ್ತಾರೆ ಅದನ್ನ ಗುರುಗಳು ನೀವು ಎಲ್ಲಿ ಎಷ್ಟೇ ಆಫೀಸರ್ ಹೋದ್ರು ಕೂಡ ಆ ಶಿಕ್ಷಕಕ್ಕೆ ಎಷ್ಟು ಗೌರವ ಕೊಡ್ತಿದ್ರ ಆ ದಾರಿಲಿ ಸಿಕ್ಕಿದಾಗಲೂ ಕೂಡ ಅವ್ರಿಗೆ ನಾವು ಗೌರವಿಸ್ಬೇಕು. ಯಾಕೆ ನಾವೆಲ್ಲ ದೊಡ್ಡ ದೊಡ್ಡ ಉದ್ಯೋಗ ಹೋಗಿರ್ಬೋದು, ಅದನ್ನ ಬೇಸಿಕಲಿ ನಮಗೆ ಪಾಠ ಮಾಡಿರೋಂಥ ಗುರುಗಳಿಗೆ ಇರ್ತಾರಲ್ಲ, ಅದನ್ನ ನಾವು ಜಾಸ್ತಿ ತಂದೆ ತಾಯಿ ಜೊತೆಗೆ ನಮ್ಮ ಶಿಕ್ಷಕರು ಮತ್ತೆ ನಿಮ್ಗೆ ಅನ್ನ ಕೊಟ್ಟಂತ ಗುರುಗಳು ಅವ್ರಿಗೆಲ್ಲರಿಗೂ ಕೂಡ ಗೌರವ ಕೊಡ್ತಾ ಈ ಸ್ಕೂಲ್ನ ಉಳಿಸ್ಬೇಕು, ಮುಂದೆ ಬೆಳೆಸ್ಬೇಕು. ಹೆಚ್ಚಿನ ಇದನ್ನ ಮುಂದೆ ಈ ಊರಿನ ಒಂದು ನಮ್ಮ ಆಸ್ತಿ ಇದು, ಅಂದ್ರೆ ಮುಂದೆ ನಮ್ಮ ಮಕ್ಕಳು ಬೆಳೀತಾವ, ಆ ಮಕ್ಕಳಿಗೆ ಕೂಡ ನಾವು ಆಸ್ತಿ. ಶಿಕ್ಷಕ ಇಲ್ಲ ಅಂದ್ರೆ ಪಾಪ ಮುಂದೆ ನಮಗೆ ಬಹಳ ಕಷ್ಟ ಆಗುತ್ತೆ, ಉಳಿಸ್ಕೋಬೇಕು. ಎಲ್ಲ ಕೂಡ ತಂದೆ ತಾಯಿಗಳು ಕೂಡ ಈ ಸ್ಕೂಲ್ಗಳು ಜಾಸ್ತಿ ಅಡ್ಮಿಷನ್ ಮಾಡ್ಸೋಕ್ಕೆ ಮತ್ತೆ ಈ ಸ್ಕೂಲ್ಗಳಿಗೆ ಮತ್ತೆ ಏನೇನು ಮಾಡ್ಬೇಕು ಸವಲತ್ತುಗಳನ್ನ ಮಾಡಿಸಿ. ನಾವು ಸಪ್ ನಾವು ಈ ಸ್ಥಾನಕ್ಕೆ ಬಂದು ಇಲ್ಲಿ ಕೂತ್ಕೊಂಡು ನಾವು ಈ ಮಾತಾಡ್ಬೇಕು ಅಂದ್ರೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಇಲ್ಲ ಅಂದ್ರೆ ನಾವು ಇಲ್ಲಿ ಬಂದು ಮಾತಾಡಕ್ಕೆ ಹೋಯ್ತಿರ್ಲಿಲ್ಲ, ನಾನು ಆಯ್ತಿರ್ಲಿಲ್ಲ, ನೀವು ಇರ್ತಿರ್ಲಿಲ್ಲ. ಈ ಮಹಿಳೆಯರು ಮನೆಯಿಂದ ಈಚೆಗೆ ಬರಕ್ಕಾಯ್ತಿರ್ಲಿಲ್ಲ. ಈಗ ಪ್ರತಿಮಾ ಅವರು ಉಪಾಧ್ಯಕ್ಷರಾಗಿ ಬಂದು ಮಾತಾಡಿದ್ರು, ತುಂಬಾ ನನಗೆ ಬಹಳ ಅಂತೂ ಖುಷಿ ಆಯ್ತು ನನಗೆ. ಯಾಕಂದ್ರೆ ಮಹಿಳೆಯರ ಬಗ್ಗೆ ಮಾತಾಡಿದ್ರು, ಮತ್ತೆ ಮಹಿಳೆಯರು ಯಾವ ಥರ ತಿರ್ಗಾಡ್ಬೇಕು ಅಂತಲೂ ಕೂಡ ಮಾತಾಡಿದ್ರು. ಅದು ನಾನು ಇನ್ನೊಂದ್ಸರಿ ಏನು ಹೇಳ್ಬೇಕಾಗಿಲ್ಲ. ಹಂಗಾಗಿ ಈ ಮಹಿಳೆಯರು ಬಂದು ಈ ಶಿಕ್ಷಕನ ಈ ಸ್ಥಾನದಲ್ಲಿ ನಮ್ಮ ಜೊತೆಲಿ ಕೂತ್ಕೊಂಡು ಮಾತಾಡ್ಬೇಕು ಅಂತಂದ್ರೆ ಇದೆಲ್ಲರೂ ಸಲ್ಲಬೇಕು ಅಂದ್ರೆ ಎಲ್ಲ ವರ್ಗದ ಮಹಿಳೆಯರು, ಎಲ್ಲ ಜನಾಂಗ ಮಹಿಳೆಯರು ಇದು ಫಸ್ಟ್ ನಮಗೆ ಸಲ್ಬೇಕಾಗಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಇದನ್ನ ಸಲ್ಬೇಕು. ನಿಮ್ಮ ಎಲ್ಲ ಮಹಿಳೆಯರದು ಅವ್ರಿಗೆ ಗೌರವ ಸಲ್ಲಿಸ್ಬೇಕು. ಯಾಕಂದ್ರೆ ಇಲ್ಲಿ ಈ ಸ್ಥಾನದಲ್ಲಿ ಕೂತ್ಕೊಂಡು ನೀವು ಮಾತಾಡ್ಬೇಕು ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ನಿಮ್ಮನ್ನ ಓದಕ್ಕೆ, ಶಿಕ್ಷಣಕ್ಕೆ ಸರಿಸಮಾನ ನಿಂತ್ಕೊಂಡು ಮಾತಾಡ್ಬೇಕು ಅಂತ ಸಂವಿಧಾನ ಬರೋದಿಲ್ಲ ಅಂದಿದ್ರೆ ನೀವು ನಮ್ಮ ಜೊತೆ ಕೂತ್ಕೊಂಡು ಇದನ್ನ ಮಾತಾಡೋಕೆ ಆಯ್ತಿರ್ಲಿಲ್ಲ. ನಿಮ್ಮ ಮನೆಯವರು ಇಲ್ಲಿಗೆ ನಮ್ಗೆ ಕಳಿಸ್ತಿರ್ಲಿಲ್ಲ. ಏಯ್, ಗಂಡಸಿದ್ದಲ್ಲಿ ಯಾಕೆ ಬರ್ತಿದ್ದೀರಾ ನೀವು? ಹೋಗಿ ಮನೇಲಿ ಇರಿ, ಹೋಗಿ ಅಡ್ಗೆ ಮಾಡಿ, ಹೋಗಿ ಸೆರ್ಗ ಹಾಕಳಿ, ಮುಸ್ಕ ಹಾಕಳಿ, ನೀವು ಬರಬೇಡಿ, ಆಚೆ ಹೋಗಿ ಅಂತ ಒಂದು ಬಂಧನಗಳಿತ್ತು ಆಗ. ಆ ಬಂಧನಗಳ ಬಿಡಿಸಂತ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ನಾವೆಲ್ಲರೂ ಕೂಡ, ಎಲ್ಲ ನನ್ನ ತಂದೆ ತಾಯಿ ಸೇವೆಗ ಮಹಿಳೆಯರು ಅವ್ರಿಗೆ ಜಾಸ್ತಿ ಒತ್ತು ಕೊಟ್ಟು ಗೌರವ ಸಲ್ಲಿಸಬೇಕಾದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ನಾವು ಜಾಸ್ತಿ ಮಹಿಳೆಯರನ್ನ ಗೌರವ ಸಲ್ಲಿಸಬೇಕು ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ನಾವು ವಂದನೆಗಳ ಜೊತೆಗೆ ಗೌರವ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ.
ಮಹಾತ್ಮ ಗಾಂಧೀಜಿ, ನೆಹರು, ಸುಭಾಷ್ ಚಂದ್ರ ಬೋಸ್, ಅಂಬೇಡ್ಕರ್, ಬಾಲಗಂಗಾಧರ ತಿಲಕ್ ಇನ್ನು ಮುಂತಾದ ಗಣ್ಯ ವ್ಯಕ್ತಿಗಳು ತಮ್ಮ ರಕ್ತವನ್ನ ಸುರಿಸೋದ್ರ ಮೂಲಕ ತ್ಯಾಗ ಬಲಿದಾನಗಳು, ಸತ್ಯಾಗ್ರಹಗಳು, ಉಪವಾಸಗಳನ್ನ ಮಾಡಿ ಆ ಬ್ರಿಟಿಷರ ಕೈ ಮುಷ್ಟಿಯಿಂದ ನಮ್ಮನ್ನ ಹೋರಾಡಿ ಅವರಲ್ಲಿ ಸ್ವತಂತ್ರವನ್ನ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಪಡ್ಕೊಂಡು ನಮ್ಗೆ ನಾವು ಈ ತರ ರಾಜಾರೋಷವಾಗಿ ಓಡಾಡೋದಕ್ಕೆ ಅವರ ಶ್ರಮ, ಅವರ ತ್ಯಾಗ ಬಲಿದಾನಗಳ ಸಂಕೇತವಾಗಿ ನಾವು ಈ ದಿನವನ್ನ ಅವ್ರನ್ನ ಸ್ಮರಿಸೋದ್ರ ಮೂಲಕ ಸ್ವತಂತ್ರ ದಿನಾಚರಣೆಯನ್ನ ಆಚರಿಸ್ತಾ ಇದೀವಿ. ಈಗ ಮಕ್ಳ ಹತ್ರ ಮಾಡ್ಸಿರ್ಬೇಕು ನಮ್ಮ ಜ ಮೇಡಮ್ ಅವರು ಬಾಲಗಂಗಾಧರ ತಿಲಕ್, ಆ ಇದು ಕಿತ್ತೂರು ರಾಣಿ ಚೆನ್ನಮ್ಮ ಎಲ್ಲ ಫ್ಯಾನ್ಸಿ ಡ್ರೆಸ್ ಎಲ್ಲ ಮಾಡಿಸ್ತಾ ಇದ್ರು. ಅದನ್ನ ಮಾಡೋದಲ್ಲ, ನಾನ್ ನಿಮ್ಮಲ್ಲಿ ಕೇಳ್ಕೊಳ್ಳೋದೇನಂದ್ರೆ ಇಲ್ಲಿರ್ತಕ್ಕಂಥ ಮಕ್ಕಳು ಆ ತರ ವ್ಯಕ್ತಿಗಳನ್ನ ಸ್ಮರಿಸುವಂತ ದಿನಗಳಲ್ಲಿ ನಿಮ್ದು ಒಂದ್ ದಿನ ಆಗ್ಬೇಕು. ಅವ್ರ ಡ್ರೆಸ್ ಅನ್ನ ಹಾಕೊಳ್ಳೋದಲ್ಲ, ಅವರ ಸಾಧನೆಯನ್ನ ನೀವು ಮಾಡ್ಬೇಕು ಮಕ್ಳೇ ಅನ್ನೋದನ್ನ ನಿಮ್ಮಲ್ಲಿ ಈ ದಿನ ನಾನು ಕೇಳ್ಕೊತೀನಿ. ಹಾಗೆ ಈ ಎಲ್ಲದ ಕಾರ್ಯಕ್ರಮಕ್ಕೂ ಬಂದು ಆಗಮಿಸಿರ್ತಕ್ಕಂಥ ನಮ್ಮ ಮಹಿಳೆಯರ ಬಗ್ಗೆ ಕೇಳಕ್ ಇಷ್ಟಪಡ್ತೇನೆ. ನಮ್ಗೆ ಸಂಪೂರ್ಣವಾಗಿ ನೂರಕ್ ನೂರು ಮಹಿಳೆಯರಿಗೆ ಸ್ವತಂತ್ರ ಸಿಕ್ಕಿಲ್ಲ ಅಂತ ನಾನಂತೂ ಭಾವಿಸ್ತೀನಿ. ಯಾಕೆಂದ್ರೆ ಇನ್ನೂನು ಮಹಿಳೆಯರು ಒಂದು ಹನ್ನೆರಡು ಗಂಟೆ ಆದ ಆ ಟೈಮಲ್ಲಿ, ಬೆಳಗಿನ ಜಾವ ನಾಲ್ಕು ಮೂರು ಗಂಟೆ ಟೈಮಲ್ಲಿ, ಹನ್ನೊಂದು ಗಂಟೆ ರಾತ್ರಿಲಿ ಹೋಗೋದಕ್ಕೆ ಇನ್ನೂ ಸ್ವಲ್ಪ ಭಯ ಪಡ್ತೀವಿ. ಸಂಪೂರ್ಣವಾಗಿ ಗಾಂಧೀಜಿಯವ್ರ ಕನಸು ಏನು ಅಂದ್ರೆ ಒಬ್ಬ ಮಹಿಳೆ ಸ್ವತಂತ್ರವಾಗಿ ಯಾರ ಭಯನೂ ಇಲ್ಲದೆ ನಿರ್ಭಯವಾಗಿ ಆ ಮಹಿಳೆ ಹನ್ನೆರಡು ಗಂಟೆ ರಾತ್ರಿನಲ್ಲಿ ಯಾವಾಗ ಅವಳು ಒಂದು ಊರು ನಮ್ಮ ಗ್ರಾಮದಲ್ಲಿ ಸಂಚಾರವನ್ನ ಮಾಡಿ ಅವಳು ಸೇಫ್ ಆಗಿ ಮನೇನ ತಲುಪ್ತಾಳೋ ಆಗ ಅವಳಿಗೆ ಸ್ವತಂತ್ರ ಬಂತು ಅಂತ ಅನ್ಕೋಬೇಕು ನಾವು. ಈಗ ಅದು ಆಗ್ತಾ ಇಲ್ಲ. ಏಯ್ಟಿ ಪರ್ಸೆಂಟ್ ಆಗಿದೆ, ಎಂಬತ್ ಪರ್ಸೆಂಟ್, ಇನ್ನೊಂದ್ ಇಪ್ಪತ್ ಪರ್ಸೆಂಟ್ ಎಲ್ಲೋ ಒಂದ್ ಮೂಲೆಯಲ್ಲಿ ಭಯ ಇದೆ. ನಾವು ಹೇಳ್ ನೋಡ್ತೀವಿ ನಾಲ್ಕು ಗಂಟೆಗೆ, ನಾನು ಒಂದ್ ದಿನ ಡೈಲಿ ನಾಲ್ಕು ಗಂಟೆ ನಾಲ್ಕೂವರೆಗೆ ಹೋಗ್ತೀನಿ, ವಾಕ್ ಹೋಗ್ತೀನಿ ಎದ್ದು. ಆದ್ರೂ ಎಲ್ಲೋ ಒಂದ್ ಕಡೆ ಭಯ ಇದೆ ಹಿಂದೆ.
ಆದ್ರೂ ನಾನ್ ಲೆಕ್ಕಕ್ಕೆ ತಗೊಳ್ಳೋದಿಲ್ಲ, ಆದ್ರೂ ಹೋಗ್ತಾ ಇರ್ತೀನಿ. ಹೋಗಿ ಕೊನೆ ತುದಿಗ್ ಹೋಗ್ಬಿಟ್ಟು ಸ್ವಲ್ಪ ಭಯ ಆಗುತ್ತೆ, ಆ ಹೊಳೆ ತುದಿವರೆಗೂ ಓಟಾಗ್ತೀನಿ. ಹೋಗ್ಬಿಟ್ಟು ಹಿಂದೆ ತಿರುಗ್ ನೋಡಲ್ಲ, ಮತ್ತೆ ಓಡಿ ಗುಡು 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 ಅಂತ ಓಡ್ ಬಂದ್ಬಿಡ್ತಾರೆ. ಅಂತ ನಾನು ಸೇಫ್ ಆಗಿ ಮನೆ ತಲುಪ್ತಾ ಇದ್ದೀನಿ ಒಟ್ನಲ್ಲಿ. ಆ ತರ ಇನ್ನೂ ಆಗ್ಬೇಕು. ಯಾವುದೇ ಮಹಿಳೆ ಮೇಲೆ ಅತ್ಯಾಚಾರಗಳಾಗ್ಬಾರ್ದು, ದೌರ್ಜನ್ಯಗಳಾಗ್ಬಾರ್ದು, ಅವಳಿಗೆ ಹಿಂಸೆ ಕೊಡೋದು ಏನು ಆಗ್ಬಾರ್ದು. ಅವಳು ಹೋಗಿ ಮನೇನ ಸಂಪೂರ್ಣ ಸುರಕ್ಷಿತವಾಗಿ ಮನೆಗ್ ಬಂದ್ಲು ಅಂದ್ರೆ ನೂರಕ್ ನೂರು ಮಹಿಳೆಗೆ ಸ್ವತಂತ್ರ ಸಿಕ್ಕಿದೆ ಅಂತ ಅರ್ಥ. ಆ ದಿನಗಳು ನಮ್ಮ ಕನಸು ಕೈಗೂಡ್ಲಿ ಅಂತ ಹೇಳಿ ಈ ಕಾರ್ಯಕ್ರಮದಲ್ಲಿ ನನ್ನ ಒಂದೆರಡು ಮಾತನ್ನ ಸಾವಧಾನವಾಗಿ ಕೇಳಿದ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇಲ್ಲಿಯವರೆಗೆ ಪ್ರತಿಮಾ ಮೇಡಮ್ ಅವರು ತುಂಬಾ ಸೊಗಸಾಗಿ ಆ ಮಕ್ಕಳಿಗೂ ಕೂಡ ಅಷ್ಟೇನೆ, ಏನು ಬರೀ ವೇಷಭೂಷಣಗಳನ್ನ ಛದ್ಮ ವೇಷಗಳನ್ನ ಹಾಕೊಂಡ್ರೆ ಅಷ್ಟೇ ಸಾಲದು, ಆ ಒಂದು ಮಹಾತ್ಮರ ವೇಷ ನೀವು ಹಾಕೊಳ್ತಿದ್ರಂದ್ರೆ ನೀವು ಪುಣ್ಯವಂತರು. ಅದನ್ನ ನೀವು ಮುಂದೆ ಆ ನೀವು ಅವರ ಒಂದು ಕೆಲವೊಂದು ಗುಣಗಳನ್ನಾದ್ರೂ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು ಅನ್ನೋದನ್ನ ತುಂಬಾ ಚೆನ್ನಾಗಿ ಅವರು ಹೇಳಿದ್ರು. ಅಷ್ಟೇ ಅಲ್ದಲೆ ಮಹಿಳೆಯರು ಇವಾಗ ಸಾಮಾನ್ಯವಾಗಿ ನಾವು ಎಲ್ಲಾ ಒಂದು ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡ್ತಾ ಇದೀವಿ, ಮಹಿಳೆಯರ ಮೇಲೆ ಆಗ್ತಿರುವಂತಹ ಜ- ದೌರ್ಜನ್ಯಗಳ ಬಗ್ಗೆ ಸಂಕ್ಷಿಪ್ತವಾಗಿ ಮತ್ತೆ ಅವರು ಕೂಡ ಯಾವ ತರ ಎದುರ್ತಾರೆ ಅನ್ನೋದ್ರ ಬಗ್ಗೆ ನಮ್ಮೆಲ್ಲರಿಗೂ ಹೇಳ್ಬಿಟ್ಟು ಒಂದ್ ರೀತಿ ಅವೇರ್ನೆಸ್ ಅನ್ನ ಅವರು ಮೂಡ್ಸಿದ್ದಾರೆ. ಇನ್ನು ನಮ್.